ಪುರದ ಕೋಟಿಲಿಂಗ ಎಂದೇ ಪ್ರಸಿದ್ಧಿಯಾಗಿರುವ ಸೋಮೇಶ್ವರ ದೇವಾಲಯದ ಅರ್ಚಕರಾದಂತಹ ಸೋಮಯ್ಯನವರು ಆ ದೇವಾಲಯದ ಕುರಿತಾಗಿ ಏನು ಹೇಳ್ತಾರೆ, ಬನ್ನಿ ಕೇಳೋಣ.
ಶಾಸನಾಧಾರಿತ ಇತಿಹಾಸ ಇದು. ಯಾವುದೇ ಕಂಚಿನ ಪತ್ರಗಳೆಲ್ಲ, ದೇವಸ್ಥಾನದ ಪುರಾವೆಗಳಿಲ್ಲ. ಹಿಂದೆ ರಾಜಮನೆತನಕ್ಕೊಳಪಟ್ಟ ದೇವಾಲಯ ಇದು. 1300 ವರ್ಷದ ಹಳೆಯ ದೇವಸ್ಥಾನ ಇದು. ಇದು ಉಮಲೂಟಿ ಅನ್ನದಾನ ರಾಜ ನಾಡಗೌಡ ಅಂತೇಳಿ ದಣಿಯರ ಮನೆಗೆ ಒಳಪಟ್ಟ ದೇವಾಲಯ. ಕಂಚಿನ ಪತ್ರಗಳಿಲ್ಲ ದೇವಸ್ಥಾನದ್ದು. ಹಾಗಾಗಿ ಧಾರವಾಡ ಯೂನಿವರ್ಸಿಟಿಯವರು ದೇವಸ್ಥಾನದ ಮೇಲೆ PhD ಮಾಡಿದ್ದಾರೆ. ಶಾಸನಾಧಾರಿತವಾಗಿ ಬುಕ್ ತಯಾರು ಮಾಡಿದ್ದಾರೆ. ಶಾಸನಾಧಾರಿತವಾಗಿ ಹೇಳ್ಬೋದು. 14ನೇ ಶತಮಾನ ಶಾಸನ ಬಂದು ತೃಣಕ್ಕೆ ಭೂಷಣ ಕಾರಂಬ ಮೂಲ ಸ್ತಂಭಾಯ ಅಂತ ಹೇಳ್ತಾ ಇದೆ. ಯಾರೋ ಒಬ್ಬ ದೊಡ್ಡ ಯತಿ ತೃಣಕ್ಕೆ ಭೂಷಣ ಅಂತ ಉಲ್ಲೇಖ ಮಾಡ್ತಾ ಇದೆ. ಶ್ರೀಮನ್ ನೃಪ ಶಾಲಿವಾಹನ ಶಕಿ ವರುಷ 1469ನೇ ಪ್ಲವಂಗನಾಮ ಸಂವತ್ಸರದ ಪುಷ್ಯ ಮಾಸದ ಬಿದಿಗೆಯಲ್ಲೂ ತಾವರಗೇರೆಯ ಸೀಮೆಯ ಒಳಗಣ ಪುರವೆಂಬ ಗ್ರಾಮದಲ್ಲಿ ಶಿವಸ್ಥಾನಕ್ಕೆ ಸಲ್ಲುವಂತಹದ್ದರೊಳಗೆ ಮೊದಲು ಸೀಮಾಧಿಪತಿಗಳು ಅವನಿತವಾಗಿ ಅಂತ ತೋರಿಸ್ತಾ ಇದೆ. ಯಾರೋ ಒಬ್ಬ ದೊಡ್ಡ ಯತಿ ಅದಾನೆ. ಇಲ್ಲಿ ರಾಜಾದಿರಾಜ ಶ್ರೀ ವೀರ ಪ್ರತಾಪ ಸದಾಶಿವರಾಯ ಮಹಾರಾಯ ಅಯ್ಯನವರಿಗೆ ಆಯುಷ್ಯವೃದ್ಧಿ ಆಗಬೇಕು, ಭಯಪ್ಪ ನಾಯಕ ಕೃಷ್ಣಪ್ಪ ನಾಯಕ ಅಯ್ಯನವರಿಗೆ ಪುಣ್ಯವಾಗಬೇಕು, ಅವರ ಮಕ್ಕಳು ವಿರೂಪಣ ನಾಯಕ ತಿಮ್ಮಣ್ಣ ನಾಯಕ ಅಂತ ಉಲ್ಲೇಖ ಮಾಡ್ತಾ ಇದೆ. ಅವರ ಆಯುಷ್ಯವೃದ್ಧಿಗಾಗಿ ಒಬ್ಬರು ಪಾಪ ವಿಮೋಚನೆ ಶಾಪ ವಿಮೋಚನೆಗಾಗಿ ದೇವಸ್ಥಾನ ನಿರ್ಮಾಣವಾಯಿತು ಅಂತ ಶಾಸನ ಉಲ್ಲೇಖ ಮಾಡ್ತಾ ಇದೆ. ಅಂಗಡಿ ಗಾನ ಮನಸಿದ್ಧಾಯ ಕಡ್ಡಾಯ ರಾಜರು ತುರಲುಕ ಕುಂಬಾರು ತುರಲುಕ ಮುಂತಾದ ಸಕಲ ಸರ್ವನಾದಾಯವು ದಾನದ ರಾಜಪೂರ್ವಕವಾಗಿ ಮಕರ ಸಂಕ್ರಾಂತಿಯ ಪುಣ್ಯಕಾಲದಲ್ಲಿ ದಾನದ ರಾಜಪೂರ್ವಕವಾಗಿ ಪುರವೆಂಬ ಗ್ರಾಮವು ಅರ್ಕವಾಗಿ ಮಾನ್ಯವಾಗಿ ಸ್ತುಯಿಗವಾಗಿ ಬಾಳಿ ಬೆಳಗಿತ್ತು ಅಂತ ಆ ಶಾಸನ ಉಲ್ಲೇಖ ಮಾಡ್ತಾ ಇದೆ. ಅದು 14ನೇ ಶತಮಾನ ಶಾಸನ. ಇನ್ನೂ ಒಂದು ಶಾಸನದಲ್ಲಿ ಶಾಸನ ಓರೆಯಾಗಿ ಕಟ್ಟಾಗಿರೋದ್ರಿಂದ ಶಕೆ ತೋರಿಸ್ತಾ ಇಲ್ಲ, ರಾಣಿ ಹೆಸರು ಮಾತ್ರ ತೋರಿಸ್ತಾ ಇದೆ, ಕೃಷ್ಣವೇಣಿ ತುಂಗಭದ್ರ ಅಂತೇಳಿ. ಇನ್ನೊಂದು ಶಾಸನ ಕೂಡಲ ಸಂಗಮನಾಥನಿಂದಿರುವಂಥ ಶಾಸನ ಕೆಲವಿಷ್ಟು ಹೂವುಗಳ ಹಣ್ಣುಗಳ ವರ್ಣನೆಯನ್ನು ಮಾಡ್ತಾ ಇದೆ. ಯಾವ ಹೂವು ಯಾವ ಹಣ್ಣನ್ನು ಇಟ್ಟರೆ ದೇವರಿಗೆ ಪ್ರೀತಿ, ಯಾವ ಹೂವು ಯಾವ ಹಣ್ಣನ್ನು ದೇವರಿಗೆ ಇಟ್ಟರೆ ಪಾಪ ಬರುತ್ತೆ ಅಂತ ಹೇಳುತ್ತೆ. ಪುಣ್ಯ ಬಂದರೆ ಕೆಲವೊಂದಿಷ್ಟು ಹೂವು ಕೆಲವೊಂದಿಷ್ಟು ಹಣ್ಣು ಇಟ್ಟರೆ ಪುಣ್ಯಕ್ಕಾಗಿ, ಕೆಲವಿಷ್ಟು ಹೂವು ಕೆಲವಿಷ್ಟು ಹಣ್ಣು ಪಾಪ ಬರುತ್ತೆ ಅಂತ ಹೇಳ್ತಾ ಇದೆ. ಆ ಪ್ರಕಾರ ದೇವಸ್ಥಾನದಲ್ಲಿ ದೇವರಿಗೆ ಫಲಪುಷ್ಪಗಳನ್ನು ಸಮರ್ಪಿಸಬೇಕು ಅಂತ ಆ ಶಾಸನ ಉಲ್ಲೇಖ ಮಾಡಿ ಕೆಳಗಡೆ ವಹಿಲಾ ಅಂತ ಅನ್ವರ್ಥನಾಮ ಕೊಡ್ತಾ ಇದೆ. ವಹಿಲಾ ಅಂದರೆ ಯಾರು? ಶಿವತತ್ವ ಚಿಂತಾಮಣಿ ಗ್ರಂಥದ ಆಧಾರ ಇಟ್ಟುಕೊಂಡ್ರೆ ವಹಿಲಾ ಗುಜರಾತಿನ ವಿಲಾಸವತಿ ಪಟ್ಟಣದ ನಿಕುಂಭರಾಜನ ಮಗ ವಹಿಲಾ.
ಆ ವಹಿಲ 16 ವರ್ಷದ ಹುಡುಗನಿದ್ದಾಗ ನಿಕುಂಭರಾಜ ತೀರ್ಕೊಂಡಿರ್ತಾನೆ. ನಮ್ಮಪ್ಪ ಇನ್ನೂ ಬರಬಹುದು ಅಂತ ವಹಿಲ ಸೌರಾಷ್ಟ್ರೀ ಸೋಮನಾಥನನ್ನು ಕುರಿತು ತಪಸ್ಸನ್ನಾಚರಿಸಿದ. ಸೌರಾಷ್ಟ್ರೀ ಸೋಮನಾಥ ದರ್ಶನ ಕೊಡಲಿಲ್ಲ, ಸಶರೀರವಾಣಿ ಆಯಿತು. ಸಶರೀರವಾಣಿಯೊಳಗೆ ವಹಿಲನಿಗೆ ಸೌರಾಷ್ಟ್ರ ಸೋಮನಾಥ, ನೀನು 12 ವರ್ಷ ಪರ್ಯಂತರ ಗುಡ್ಡಕ್ಕೆ ಹೋಗಿ ಗುಗ್ಗಳಹಾರತಿಯನ್ನು ತಂದು ನನ್ನ ಸೇವೆಯನ್ನು ಮಾಡಿದರೆ ನಿನಗೆ ದರ್ಶನ ಕೊಡ್ತೀನಿ ಅಂತ ಸೌರಾಷ್ಟ್ರ ಸೋಮನಾಥ ವಹಿಲನಿಗೆ ಸಶರೀರವಾಣಿಯೊಳಗೆ ಹೇಳಿದ. ಅದೇ ರೀತಿಯಾಗಿ ವಹಿಲ 12 ವರ್ಷ ಪರ್ಯಂತರ ಗುಡ್ಡಕ್ಕೆ ಹೋಗಿ ಗುಗ್ಗಳಹಾರತಿ ತಂದು ಸೇವೆಯನ್ನು ಮಾಡಿದ. 12 ವರ್ಷದ ನಂತರ ಶಿವ ಪ್ರತ್ಯಕ್ಷನಾದ. ತನ್ನ ವಿಮಾನದಲ್ಲಿ ಕೈಲಾಸಕ್ಕೆ ಕರೆದುಕೊಂಡು ಹೋದ. ಮರಳಿ ಕಳಿಸುವಾಗ ಹಳ್ಳಿಗೆ ಹೋಗಿ ದೇಗುಲವ ಮಾಡಿ ಸರಿಯೇ ಎಕ್ಕಿ ಕೆರೆ ಕಟ್ಟಿಸು ಅಂತ ಹೇಳಿದ. ಹಾಗಾಗಿ ವಹಿಲ ನಿರ್ಮಾಣ ಮಾಡಿದ ದೇವಾಲಯ ಅಂತ ಇನ್ನೊಂದು ಶಾಸನ ಹೇಳ್ತಾ ಇದೆ. ಇನ್ನೊಂದು ಶಾಸನ ಬಂದು ಜಗದೇಕಮಲ್ಲ ಅಂತ ಬಿರುದಾಂಕಿತ ರಾಜನ ಬಿರುದಾಂಕಿತ ಕೊಡ್ತಾ ಇದೆ. ಇಲ್ಲಿ ದಾನ ಧರ್ಮದ ವಿಷಯವನ್ನು ಇಡ್ತಾ ಇದೆ ಆ ಶಾಸನ. ಅಂಗಭೋಗ, ರಂಗಭೋಗ, ಪಂಚಪರ್ವ, ಪಾವುಳ, ನಾನಾ ದೇಶೀಯ ಮುಮ್ಮುರಿ ನಾಡಾಳುವ ದೊರೆಗಳು ಇಲ್ಲಿ ಸೇರ್ತಾಯಿದ್ರು, ಧರ್ಮಸಭೆ ಮಾಡ್ತಾಯಿದ್ರು, ರಾಜಸಭೆ ಮಾಡ್ತಾಯಿದ್ರು. ಆ ರಾಜಸಭೆ ಧರ್ಮಸಭೆಯಲ್ಲಿ ಅಂಬಿ ಪಂಪಾಪತಿಗೆ ನೈವೇದ್ಯಕ್ಕೆ ನೆಲ್ಲು ಇಲ್ಲವೆಂದ ಮಾತ್ರಕ್ಕೆ ಒಂದು ಮತ್ತರು ಜಮೀನು ದಾನ ಕೊಟ್ಟರು. ಶೀನಬವ್ವ ಬೊಮ್ಮರಸ ಅಂತೇಳಿ ಅವರಿಗೆ ಒಂದು ಮತ್ತರು ದಾನ ಕೊಟ್ಟರು. ಅರ್ಚಕರ ಬ್ರಾಹ್ಮಣರ ಭೋಜನಕ್ಕೆ ಅಂತೇಳಿ ಅವರಿಗೆ ಒಂದು ಮತ್ತರು ದಾನ ಕೊಟ್ಟರು. ಬಡಿ ಕಲ್ಲೋಜ ಅನ್ನುವ ದೇವಸ್ಥಾನದ ಪರಿಚಾರಕರಿರಬಹುದು ಎಂಬ ಊಹೆ ಮೇರೆಗೆ ಅವರಿಗೆ ಅರ್ಧ ಮತ್ತರು ಜಮೀನು ದಾನವಾಗಿ ಕೊಟ್ಟ ಉಲ್ಲೇಖ ಶಾಸನಗಳು ಮಾಡ್ತಾವೆ. ದೇವಸ್ಥಾನದ ಜಮೀನು ಶಾಸನದ ಪ್ರಕಾರ 150 ಮತ್ತರು, ಒಂದು ಮತ್ತರು ಅಂದರೆ 4 ಎಕರೆ, 150 ಮತ್ತರು ಅಂದರೆ 600 ಎಕರೆ ಜಮೀನು ದೇವಸ್ಥಾನದ ಇತ್ತು ಅಂತ ಶಾಸನ ಉಲ್ಲೇಖ ಮಾಡ್ತಾ ಇದೆ. ಆ ಜಮೀನು ಎಲ್ಲಿದೆ ಇವತ್ತಿಗೂ ನಿಗೂಢವಾದ ರಹಸ್ಯವಾಗಿ ಉಳಿದುಕೊಂಡಿರುತ್ತದೆ.